Hi friends, welcome back to my channel. ಇವಾಗ ತುಂಬ ಚಳಿ ಬೀಳ್ತಾ ಇದೆ. ಇಂತಹ ಟೈಮ್ನಲ್ಲಿ ಈ ಸ್ವೀಟ್ ಪೊಟ್ಯಾಟೊ ತುಂಬ ಚೆನ್ನಾಗಿ ಸಿಗುತ್ತೆ. ಈ ಸ್ವೀಟ್ ಪೊಟ್ಯಾಟೊವನ್ನು ನಾವು ಈ ಟೈಮ್ನಲ್ಲಿ ತಿಂದರೆ ನಮ್ಮ ದೇಹವನ್ನು ಉಷ್ಣವಾಗಿಡುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಈ ಟೈಮ್ನಲ್ಲಿ ಇದನ್ನು ಜಾಸ್ತಿಯಾಗಿ ಎಲ್ಲರೂ ತೊಗೊಂಡು ಬಂದು ನಾವು ತಿಂತೀವಲ್ವ. ನಾನು ಇವತ್ತು ಇದರಿಂದ ಒಂದು ಒಳ್ಳೆ ರೆಸಿಪಿಯನ್ನು ಹೇಳ್ತೀನಿ. ಇವಾಗ ಒಂದ್ಸಲ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ತನಕ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಇಷ್ಟ ಆಗುತ್ತೆ. ಇವಾಗ ಈ ರೆಸಿಪಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಯಾವ ರೆಸಿಪಿ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ಸ್ವೀಟ್ ಪೊಟ್ಯಾಟೊ ಚಿಪ್ಸನ್ನು ಮಾಡೋಣ ಫ್ರೆಂಡ್ಸ್. ಇವಾಗ ನಾವು ತುಂಬ ಸುಲಭವಾಗಿ ಮಾಡುವಂತಹ ರೆಸಿಪಿ ಇದು. ಹಾಗೆಯೇ ಸ್ವಲ್ಪ ಸಿಹಿ ಸಿಹಿಯಾಗಿ ಕೂಡ ಆಗುತ್ತೆ ಅಲ್ವಾ ಇದು. ಅದಕ್ಕೋಸ್ಕರ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ ಅಂತ ನಾನು ಹೇಳಿದ್ದೀನಿ. ಇದು ಮಾಡೋದಕ್ಕೇನೂ ಕೂಡ ತುಂಬ ಸಮಯ ಕೂಡ ಬೇಕಾಗೋದಿಲ್ಲ. ಇದನ್ನು ಮಾಡೋದಕ್ಕೆ ಅಂತ ನಾನು 1 kgನಷ್ಟು ಸ್ವೀಟ್ ಪೊಟ್ಯಾಟೊವನ್ನು ತೊಗೊಂಡು ಬಂದು ಇದನ್ನು ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡೆ. ನಂತರ ಮೇಲಿರುವಂತಹ ಮಣ್ಣುಗಳನ್ನೆಲ್ಲ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳೆದುಕೊಂಡು ಒಂದು ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀನಿ ನಾನಿವಾಗ. ಮೇಲ್ಗಡೆ ತುಂಬ ಸಿಪ್ಪೆಯನ್ನು ತೆಗಿಬೇಕು ಅಂತಿಲ್ಲ, ಏನಾದರೂ ಸ್ವಲ್ಪ ಗಂಟಿನ ಥರ ಕಪ್ ಕಪ್ಪಾಗಿದ್ದರೆ ಅಷ್ಟೇ ತೆಕ್ಕೊಂಡ್ರೆ ಸಾಕಾಗತ್ತೆ. ನಾನು ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ನನ್ನ ಕೈಗೂ ಹಚ್ಕೊಂಡಿದ್ದೀನಿ, ಹಾಗೆಯೇ ಈ ತುರಿಯುವಂತಹ ಈ ಮಣೆಗೂ ಹಚ್ಕೊಂಡಿದ್ದೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಅಂಟಿನ ಅಂಶ ಇರುತ್ತೆ ಸ್ವೀಟ್ ಪೊಟ್ಯಾಟೊನಲ್ಲಿ. ಅದಕ್ಕೋಸ್ಕರ ಕೈಗೆ ಈ ಥರ ನಾವು ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಕೈ ಕೂಡ ಕಪ್ಪಾಗಲ್ಲ ಅಂತ. ನಂತರ ನಾನು ಇದನ್ನು ಸ್ವಲ್ಪ ತೆಳ್ಳಗೆನೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬ ತುಂಬ ದಪ್ಪನಾಗಿ ನಾವು ಈ ಥರ ತುರ್ಕೊಂಡ್ರೆ ಅದು ಗಟ್ಟಿಯಾಗಿಬಿಡತ್ತೆ, ಚಿಪ್ಸು ಗರಿಗರಿಯಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ತುಂಬ ತೆಳುಗೆನೆ ಈ ಥರ ಮಾಡ್ಕೋಬೇಕಾಗತ್ತೆ. ನಂತರ ಒಂದೇ ಸಲ ಎಲ್ಲನೂ ಮಾಡಿಟ್ಕೊಂಡ್ರೂ ಪರವಾಗಿಲ್ಲ, ಆದರೆ ನೀವು ತುಂಬ ಟೈಮ್ ಹಾಗೇನೆ ಬಿಡಬಾರ್ದು. ತುಂಬ ಟೈಮ್ ಹಾಗೇನೆ ಬಿಟ್ಟರೆ ಇದು ಸ್ವಲ್ಪ ಕಪ್ಪಗಾಗ್ಬಿಡತ್ತೆ. ಅದಕ್ಕೋಸ್ಕರ ಮಾಡಿದ ತಕ್ಷಣವೇ ನಾವು ಇದನ್ನು ಹಾಗೇನೆ ಫ್ರೈ ಮಾಡಬೇಕಾಗತ್ತೆ, ಭಾಳ ಹೊತ್ತು ಹಾಗೇನೆ ಇಡಬಾರ್ದು. ನಾನು ಎಲ್ಲವನ್ನು ಒಂದೇ ಸಲ ಈ ಥರ ಮಾಡಿಟ್ಕೊಂಡೆ ತುರಿದು. ನಂತರ ನಾನು ಒಂದೇ ಸಲ ಎಲ್ಲವನ್ನು ಒಟ್ಟಿಗೆನೆ ಫ್ರೈ ಮಾಡ್ಕೋತೀನಿ. ಈ ಚಿಪ್ಸಿಗೆ ನಾನು ಮಾಡಿರುವಂಥ ಈ ಮಸಾಲದ ರೆಸಿಪಿಯನ್ನು ಕೂಡ ಸದ್ಯದಲ್ಲೇ ಶೇರ್ ಮಾಡ್ತೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ರಸ ಮಾಡೋ ಹೊತ್ತಿಗೂ ನಾವು ಸಾಂಬಾರು ಪೌಡರನ್ನು ಹಾಕ್ಕೊಳ್ಬೋದು. ಹಾಗೆಯೇ ನೀವು ಬೇರೆ ಬೇರೆ ಪಲ್ಯಗಳಿಗೂ ಕೂಡ ಯೂಸ್ ಮಾಡಬಹುದು. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಕಾದ ನಂತರ ನಾನು ಈ ಚಿಪ್ಸ್ಗಳನ್ನು ಹಾಕಿ ನಾನು ಫ್ರೈ ಮಾಡ್ಕೋತೀನಿ. ಸಣ್ಣ ಉರಿನಲ್ಲಿ ಇದನ್ನು ಫ್ರೈ ಮಾಡಬಾರ್ದು, ದೊಡ್ಡ ಉರಿನಲ್ಲೇ ಫ್ರೈ ಮಾಡಬೇಕು. ತುಂಬ ಬೇಗನೆ ಫ್ರೈ ಆಗುತ್ತೆ ಇದು. ಆದರೆ ಇದು ನಾವು ಬಬಲ್ಸ್ ಎಲ್ಲ ಬರೋದು ಕಡಿಮೆ ಆದ ನಂತರ ಹಾಗೇನೆ ನಾವು ಇದನ್ನು ಎಣ್ಣೆಯಿಂದ ತೆಗಿಬೇಕಾಗತ್ತೆ. ತುಂಬ ಗರಿಗರಿಯಾಗಿರಲ್ಲ ಇದು ಬಿಸಿ ಎಣ್ಣೆಯಲ್ಲಿ ಇರೋ ಹೊತ್ತಿಗೆ. ಬಿಸಿ ಎಣ್ಣೆಯಲ್ಲಿ ಇದ್ದಾಗ ಸ್ವಲ್ಪ ಮೆತ್ತಗೆ ಅನಿಸುತ್ತೆ ನಿಮಗೆ, ಆದ್ರೂ ಕೂಡ ಅದು ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ಗರಿಗರಿಯಾಗಿಯೇ ಬರುತ್ತೆ. ಬಾಣಲೆಯಲ್ಲೇ ನೀವು ಪೂರ್ತಿಯಾಗಿ ಗರಿ ಗರಿ ಆಗಬೇಕು ಅಂತ ಬಿಟ್ಟರೆ ಅದು ಸ್ವಲ್ಪ ಕೆಂಪಗಾಗ್ಬಿಡತ್ತೆ, ಕಲರು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಇದನ್ನು ಫ್ರೈ ಮಾಡಿ. ಈ ಬಬಲ್ಸ್ ಬರೋದೆಲ್ಲ ನಿಂತ ನಂತರ ನೀವು ತೆಗೆದ್ರೆ ಸಾಕಾಗತ್ತೆ. ನೋಡಿ, ಎಷ್ಟೊಂದು ಗರಿ ಗರಿಯಾಗಿ ಆಗಿದೆ ಅಂತ ನೀವೇನೇ ನೋಡ್ಬೋದು. ಮತ್ತು ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೂ ಗೊತ್ತಾಗುತ್ತೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೀನಿ. ನಾನು ಹೇಳಿದೆ ಅಲ್ವ ಆಲ್ರೆಡಿ ಮಸಾಲ ಪೌಡರನ್ನು ಮಾಡಿದ್ದೀನಿ ಅಂತ. ಆ ಮಸಾಲ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ನಿಮಗೇನಾದರೂ ಮಕ್ಕಳಿಗೆಲ್ಲ ಖಾರ ಇಲ್ಲದೇ ಕೊಡಬೇಕು ಅಂತಂದರೆ ಉಪ್ಪು ಅಷ್ಟೇ ಮಕ್ಕಳಿಗೆ ಹಾಕಿ ಕೊಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸಿಹಿ ಸಿಹಿಯಾಗಿರೋದ್ರಿಂದ ಈ ಚಿಪ್ಸು ಉಪ್ಪನ್ನಷ್ಟೇ ಹಾಕಿದ್ರೂ ಕೂಡ ಚೆನ್ನಾಗೇ ಆಗುತ್ತೆ. ನಾನಿವಾಗ ಈ ಮಸಾಲೆ ಪೌಡರನ್ನು ಮಿಕ್ಸ್ ಮಾಡ್ಕೋತೀನಿ. ನಿಮ್ಮ ರುಚಿಗೆ ತಕ್ಕಂತೆ ನೀವು ಉಪ್ಪು ಖಾರ ಎಲ್ಲವನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ 1 ಚಮಚದಷ್ಟು ಮಸಾಲೆಯನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಈಸಿಯಾಗಿ ಈ ಚಿಪ್ಸ್ ರೆಡಿ ಆಯಿತು ಅಲ್ವಾ ಫ್ರೆಂಡ್ಸ್. ನಿಮಗೂ ಕೂಡ ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ ನೋಡಿ. ಯಾಕೆಂದರೆ ಇವಾಗೆಲ್ಲ ಒಳ್ಳೊಳ್ಳೆ ಸ್ವೀಟ್ ಪೊಟ್ಯಾಟೊಗಳು ಸಿಗತ್ತೆ ಮಾರ್ಕೆಟ್ನಲ್ಲಿ. ತೊಗೊಂಡು ಬಂದು ಮಾಡಿ ತುಂಬ ದಿನಗಳ ಕಾಲನೂ ಇದನ್ನೆಲ್ಲ ಸ್ಟೋರ್ ಮಾಡಿ ಕೂಡ ಇಡ್ಬೋದಲ್ವಾ.
ನೋಡಿ ಫ್ರೆಂಡ್ಸ್, ನಾನು ಮಾಡಿರುವಂಥ ಸಿಹಿಗೆಣಸಿನ ಈ ಚಿಪ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮನೆಯಲ್ಲಿ ಚಿಪ್ಸ್ ಮಾಡಿ ನೋಡಿ. ಇವಾಗೆಲ್ಲ ಒಳ್ಳೆ ಸಿಹಿಗೆಣಸು ಸಿಗ್ತಾ ಇರುತ್ತೆ ಅಲ್ವಾ, ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.